ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹುಕ್ಕೇರಿ ತಾಲೂಕಿನ ನಗಿನಹಾಳ್ ಹಾಗೂ ಗೋಡಗೇರಿಯ ಕೆಲವೊಂದು ರೈತರಿಗೆ ಕೆನರಾ ಬ್ಯಾಂಕ್ ಹಾಗೂ ಇನ್ನಿತರ ಬ್ಯಾಂಕ್ಗಳು ನೋಟಿಸ್ ಅನ್ನು ಜಾರಿ ಮಾಡಿ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ತಮ್ಮ ಜಮೀನುಗಳನ್ನು ಹರಾಜಕ್ಕೆ ಹಾಕುತ್ತೇವೆ ಎಂದು ನೋಟಿಸ್ ಅನ್ನು ನೀಡಿದ ತಕ್ಷಣ ಎಲ್ಲ ರೈತರು ಇವತ್ತಿನ ದಿವಸ ಹುಕ್ಕೇರಿ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಬಂದು ಮನವಿಯನ್ನು ಸಲ್ಲಿಸಿದರು. ತಹಶೀಲ್ದಾರ್ ಸಾಹೇಬರು ಬರಗಾಲ ಪೀಡಿತ ಇರುವುದರಿಂದ, ಅತಿವೃಷ್ಟಿ ಅನಾವೃಷ್ಟಿ ಸಂಭವಿಸುವುದರಿಂದ ರೈತರಿಗೆ ಸಾಲ ತುಂಬ ಆಗದೇ ಇದ್ದಕ್ಕೆ ಬ್ಯಾಂಕ್ನವರು ಈ ರೀತಿ ಕಿರುಕುಳವನ್ನು ಮಾಡ್ತಾ ಇದ್ದಾರೆ. ತಕ್ಷಣ ಇವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು. ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಜಮೀನುಗಳನ್ನು ಹರಾಜು ಹಾಕುವುದನ್ನು ನಿಲ್ಲಿಸಬೇಕು. ಹುಕ್ಕೇರಿ ತಾಲೂಕು ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆ ನಾಶವಾಗಿದೆ ಎಂಬುದು ಹಲವಾರು ಬೇಡಿಕೆಗಳನ್ನು ರೈತರು ಇವತ್ತಿನ ದಿವಸ ಹುಕ್ಕೇರಿ ತಹಶೀಲ್ದಾರ್ ಇವರಿಗೆ ಮನವಿಯನ್ನು ಸಲ್ಲಿಸಿದರು. ವರದಿ ವಿನಾಯಕ್ ಚೌಗ್ಲಾ. ಭಾರತೀಯ ಕೃಷಿಕ ಸಮಾಜ ಕರ್ನಾಟಕ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಶ್ರೀ ದುಂಡನಗೌಡ ಸಿದ್ದರಾಮ್ ಪಾಟೀಲ್ ಇವರ ನೇತೃತ್ವದಲ್ಲಿ ಮಾನ್ಯ ತಹಶೀಲ್ದಾರ್ ಹುಕ್ಕೇರಿಯವರಿಗೆ ಮನವಿ ಸಲ್ಲಿಸಲಾಯಿತು. ಸುಮಾರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಜಮಾಯಿಸಿ ಸಾಲ ವಸೂಲಾತಿ ತಡೆ, ಪ್ರವಾಹ ಪೀಡಿತ ಮತ್ತು ಅತಿವೃಷ್ಟಿ ಪೀಡಿತ ತಾಲೂಕು ಘೋಷಣೆ ಮಾಡಬೇಕು, ಕೃಷಿ ಬೆಲೆ ನಿಗದಿ ಆಯೋಗದ ಶಿಫಾರಸನ್ನು ಅನುಷ್ಠಾನಗೊಳಿಸಬೇಕು ಸೇರಿದಂತೆ ಪ್ರಮುಖ ವಿಷಯಗಳ ಬಗ್ಗೆ ಮನವಿ ಮಾಡಲಾಯಿತು. ಉಪ ತಹಶೀಲ್ದಾರ್ ಶ್ರೀ ಕಲ್ಲೋಳಿ ಅವರಿಗೆ ಮನವಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಕುಮಾರ್ ಬಡಕುಂದರಿ, ಗಂಗಾಧರ್ ಪೂಜಾರಿ, ಸತೀಶ್, ಮಹಾಂತೇಶ್ ಶಿರಗಾವಿ, ಬಾಳೇಶ್ ನೆಲ್ಲಾನಟ್ಟಿ ಸೇರಿದಂತೆ ಹಲವಾರು ರೈತರು ಹೋರಾಟದಲ್ಲಿ ಭಾಗವಹಿಸಿದರು.
ಯಾವುದೇ ತರ ಹರಾಜ ಮಾಡೋದು ತಕ್ಕದ್ದಲ್ಲ. ಕೋರ್ಟ್ ನೋಟಿಸ್ ಇರಲಿ ಸರ್, ಕೋರ್ಟ್ ನೋಟಿಸ್ ಇರ್ಲ್ರಿ. ಎಂತ ವಿಜಯ ಮಲ್ಯನಂತ ಕೋರ್ಟ್ ನೋಟಿಸ್ ಇದ್ದಾಗ ಇಂಗ್ಲೆಂಡ್ ಕಳಿಸಿತ್ತಿ ನಮ್ಗೆ. ಅಲ್ಲಿ ಹೋದಾಗ ನಮ್ ಕೋರ್ಟ್ ನೋಟಿಸ್ ಏನು ಮಾಡಿಲ್ಲ. ಈಗ ನಮ್ಮ ರೈತ ಒಬ್ಬ ಬೀದಿಗೆ ತರ ತರ ಅಂತಂದ್ರ ಸರ್ಕಾರದವ್ರ ಸರ್ಕಾರದವರ ಮೊದಲು ತಪ್ಪಿಲ್ಲ. ಸಾಲ ಮನ್ನಾ ಮಾಡ್ತೇವು, ಅದನ್ನ ಮಾಡ್ತೇವು ಅಂದಾಗ ನಮ್ಮ ರೈತ ಸಾಲ ತೆಗೆದ ನಂತರ ಅದನ್ನ ಕಟಬಾಕಿ ಆಯ್ತು. ಯಾವ್ದಕ್ಕಾಯ್ತು? ಹತ್ತೊಂಬತ್ತರಲ್ಲಿ ಸರ್ ಪ್ರವಾಹ ಬಂದಾಗ ಅಲ್ಲಿಂದ ಇತ್ತು ಬೆಳೆ ಯಾವ್ದು ತರ ಕುಂದಿಲ್ಲ, ಕಟಬಾಕಿ ಆಯ್ತ್ರಿ. ಅದ ನಂತರ ತುಂಬಾ ರೈತರಿಗೆ ತಕ್ಕ ಬೆಲೆನ ಕೊಡ್ಲಿಲ್ಲ. ಬ- ಬಂದ ಕಬ್ಬಿನ ಬೆಲೆ ಎಷ್ಟು ಕೊಟ್ರಿ?
ಎರಡ್ ಸಾವಿರ ಏಳರಾಗ ಸಾಲ ಮನ್ನಾ ಅದ ಸಂಪೂರ್ಣ ಆಗಿಲ್ಲ, ಅದು ಅದು ಉಳ್ದೈತಿ ಅಲ್ಲಿಂದ ಇಲ್ಲಿ ತನಕ ಮಾತ್ರ.
ಹಾ, ಅದಕ್ಕೆ ಸರ ಈಗ ನೀವು ಅದನ್ನ ಸರ್ ನೋಡ್ರಿ, ಒಂದ್ ತಾರೀಕು ಒಳಗ ಆ ಬ್ಯಾಂಕಿನ ಕಡ್ದು ಕರೆದು ಮಾತಾಡಿ ನೀವು ಅದನ್ನ ನಮಗ್ ತಕ್ಷಣ ಜಾರಿ ಅದೇನು ಕೋರ್ಟ್ ನೋಟಿಸ್ ಐತೆ ಅದನ್ನ ಬಂದ್ ಮಾಡಿಸ್ಬೇಕು.
ಸರ್, ಇವತ್ತು ಯಾಕೆ ನಾವು ಇದನ್ನ ಶೀಘ್ರದಾಗ ತಗೊಂಡು ಒಂದು ಹೆಚ್ಚಿನ ನಮ್ಮ ಸಂಘಟನೆ ಕೇಳಕ್ಕಾಗಿಲ್ಲ.
ಇನ್ನ ರೈತ
ಯಾಕಂದ್ರೆ ಇದು ಶೀಘ್ರ ಆಗ್ಬೇಕಾದಂತ ಕೆಲಸ ಇರೋದ್ರಿಂದ ನಾವು ಹೆಚ್ಚಿನ ಜನರನ್ನ ಕರ್ಕೊಂಡ್ ಬರಕ್ಕಾಗಿಲ್ಲ. ನಾವು ತತ್ಕಾಲದಾಗ ತಗೊಂಡಂತ ನಿರ್ಣಯ ಐತಿ. ಇದಕ್ಕೆ ನೀವು ತತ್ಕಾಲ ಸ್ಪಂದನೆ ಮಾಡಿದ್ರು ನಾಳೆ ನಾಳೆ ಇಲ್ಲಿ ಬಂದು ನಾವು ಉಗ್ರ ಹೋರಾಟ ಮಾಡ್ತೀವಿ.
ಹಾ, ನಾವು ಮುಂದಿನ ಕ್ರಮ ನಾವು ತಗೋತೀವಿ. ಮುಂದಿನ ಹೋರಾಟ ನಮ್ಮದ ಸದಾ ಸಿದ್ಧವಾಗಿರ್ತೈತಿ.
ಏನಿಲ್ಲ, ಅವ್ನು ಹೇಳ್ತಾನೆ ಗಪ್.
ತಹಶೀಲ್ದಾರ್ ಸಾಹೇಬ್ರು ನೇರ ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ತಾವು ಆಮೇಲೆ ಮಧ್ಯದಾಗ ಬಂದ್ರೆ ಸ್ವಲ್ಪ ಇದು ಮಾತಾಡಲ್ರಿ. ಆ ನಿಮ್ಮ ಸಮಸ್ಯೆ ಮನವಿಯನ್ನ ಯಾವ ಆಫೀಸರ್ ಕಳಿಸ್ಬೇಕು ತಿಳಿಸಿ
ಸರ್, ಇದು ಅಂದ್ರೆ ಹುಡುಗಿಯರ್ ಕೊಟ್ಟಿನಿ ಸರ್, ಭಾಳ ಕೊಟ್ಟಾರ.
ರೈತರು ಕೊಲ್ಲೋದು, ರೈತರು ಉಳಿಸೋದು.
ಸಾಲ ವಸೂಲಾತಿ ಪ್ರಕ್ರಿಯೆಗೆ ಕೆನರಾ ಬ್ಯಾಂಕಿಗೆ, ಸಾಲ ವಸೂಲಾತಿ ಮಾಡುತ್ತಿರುವ ಕೆನರಾ ಬ್ಯಾಂಕಿಗೆ
ಧಿಕ್ಕಾರ, ಧಿಕ್ಕಾರ.
ರೈತರನ್ನು ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರನ್ನು ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ.
ಇಲ್ಲ, ಏ,
ಯಾಕ ಕತ್ತಲೈತಿ, ಸಂಜೆ ಆರರಿಂದ ಬೆಳಗಿನ ಆರು ತನಕ ಲೈಟ್ ಇಲ್ಲ. ಅಂತ ಪರಿಸ್ಥಿತಿ ಇವತ್ತು ರೈತರಿಗೆ ಬೆಳೆದಂತ ಬೆಳೆ ನಾವು ಕೊಡಂತ ಒಂದು ಹಣ್ಣು ಹಾಕೋ ರೈತ ಈ ರೀತಿ ಮಾಡತ್ತಾರಂದ್ರ ಇದು ಚಲೋ ಏನ? ಯಾಕೆ ಇವತ್ತು ಹರಾಜು ತಕ್ಷಣ ನಿಲ್ಬೇಕು. ಇದು ನಿಲ್ಲಿಲ್ಲ, ಈ ರೈತರೆಲ್ಲ ನಮ್ಗೆ ಸಹಕಾರ ಮಾಡೋದು. ಅದಕ್ಕೆ ಈ ಮೂಲಕ ನಾನು ಮಾತಾಡಿ ಮುಗಿಸ್ತೇನೆ.